ಕಮಲಾ ಹಂಪನಾ ಸಾಹಿತ್ಯ ವೇದಿಕೆ ಹಾಗೂ ಚಿತ್ರಕಲಾ ಪರಿಷತ್ ಸಹಯೋಗದಲ್ಲಿ ಬೆಂಗಳೂರಿನಲ್ಲಿಂದು ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಸೈಯದ್ ಅಫ್ಜಲ್ ಹುಸೇನ್ ಅವರು ಪರ್ಷಿಯನ್ ಭಾಷೆಗೆ ಅನುವಾದಿಸಿರುವ ನಾಡೋಜ ಹಂಪ ನಾಗರಾಜಯ್ಯ ವಿರಚಿತ ದೇಸಿ ಕಾವ್ಯ ಚಾರು ವಸಂತ ಕೃತಿಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೆಂಗಳೂರಿನಲ್ಲಿಂದು ಲೋಕಾರ್ಪಣೆ ಮಾಡಿದರು. ಈ ವೇಳೆ ನಾಡೋಜ ಹಂಪ ನಾಗರಾಜಯ್ಯ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಡಾ ಪುರುಷೋತ್ತಮ ಬಿಳಿಮಲೆ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ಡಾ ಕೆಎಲ್ ಮುಕುಂದರಾಜ್, ಚಿತ್ರಕಲಾ ಪರಿಷತ್ ಅಧ್ಯಕ್ಷ ಬಿಎಲ್ ಶಂಕರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹೇಳ್ತಾರೆ, ಆ, ದೇಸಿಗೂ ಮಾರ್ಗಕ್ಕೂ ಒಂದು ವ್ಯತ್ಯಾಸ ಇದೆ.
ಕಾರ್ಯದರ್ಶಿ, ಕಮಲಾ ಹಂಪನಾ ಸಾಹಿತ್ಯ ವೇದಿಕೆ, ತಮಗೂ ಕೂಡ ಪ್ರೀತಿ.
ಬಳಿಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಹೆಚ್ಚು ಜನಪ್ರಿಯತೆ ಪಡೆದಿರುವ ಚಾರು ವಸಂತ ಕೃತಿ ಪರ್ಷಿಯನ್ ಭಾಷೆಗೆ ತರ್ಜುಮೆ ಆಗಿರುವುದು ಹೆಮ್ಮೆಯ ವಿಚಾರ.
ಅನೇಕ
ಹಂಪ ನಾಗರಾಜಯ್ಯ ಮತ್ತು ಕಮಲಾ ಹಂಪನ ದಂಪತಿ ಇಬ್ಬರೂ ನಾಡೋಜ ಪ್ರಶಸ್ತಿ ಪಡೆದಿರುವುದು ವಿಶೇಷ. ಕನ್ನಡ ಸಾಹಿತ್ಯವನ್ನು ಉಳಿಸಿ ಬೆಳೆಸುವಲ್ಲಿ ಇವರ ಪಾತ್ರ ಮಹತ್ವದ್ದು ಎಂದರು. ಚಾರು ವಸಂತ ಇಲ್ಲಿಯವರೆಗೂ ಹದಿನಾರು ಭಾಷೆಗಳಿಗೆ ತರ್ಜುಮೆಯಾಗಿದ್ದು, ಇದೀಗ ಹದಿನೇಳನೇ ಭಾಷೆಯಾಗಿ ಪರ್ಷಿಯನ್ಗೆ ಅನುವಾದಗೊಂಡಿರುವುದು ಕನ್ನಡದ ಹೆಮ್ಮೆಯ ಸಂಗತಿ. ವಿಶ್ವದ ಎಲ್ಲಾ ಭಾಷೆಗಳಿಗೆ ಅನುವಾದಗೊಂಡರೆ ಕನ್ನಡದ ಬೆಳವಣಿಗೆಗೆ ಮತ್ತಷ್ಟು ಪೂರಕವಾಗಲಿದೆ. ಹಂಪನ ಅವರ ಚಾರು ವಸಂತ ಕಾವ್ಯ ನಾಟಕವಾಗಿಯೂ ಹೆಚ್ಚು ಜನಮನ್ನಣೆ ಗಳಿಸಿದೆ ಎಂದು ತಿಳಿಸಿದರು.
ಕೃತಿಗಳಿಂದ ಹಂಪನಾ ಅವರು ಬಹುಶಃ ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ವ್ಯಕ್ತಿತ್ವವನ್ನು ರೂಪಿಸ್ಕೊಂಡಿರ್ತಕ್ಕಂಥವ್ರು, ಬಹಳ ಹಿರಿಯ ಸಾಹಿತಿ. ನಾನು ಕೇಳ್ತಾ ಇದ್ದೆ, ಈಗ ಅವ್ರು ಹೇಳಿ ಅವರೇ ಹೇಳಿದ್ರು, ಎಂಬತ್ತೊಂಬತ್ತು ವರ್ಷ ಆಗ್ತಾ ಇದೆ, ತೊಂಬತ್ತನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀನಿ, ಹತ್ತೊಂಬತ್ತು ತಿಂಗಳಿಗೆ ಕಾಲಿಡ್ತೀನಿ ಅಂತ ಹೇಳಿದ್ರು. ನಾನು ನೂರು ವರ್ಷಗಳಿಗಿಂತ ಹೆಚ್ಚು ಬಾಳಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೇನೆ.
ಹಂಪ ನಾಗರಾಜಯ್ಯ ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಸರ್ಕಾರ ಹಲವು ಕಾರ್ಯಕ್ರಮಗಳನ್ನು ರೂಪಿಸಿದೆ. ಇದರ ಫಲವಾಗಿ ಈ ಬಾರಿ ಎಸ್ಎಸ್ಎಲ್ಸಿಯ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಹೆಚ್ಚಿನ ಅಂಕ ಗಳಿಸಿದ್ದಾರೆ. ಇಂದಿನ ಮಕ್ಕಳು ಶರಣರ ವಚನ, ದಾಸರ ಕೀರ್ತನೆಗಳನ್ನು ಸದಾ ಪಠಿಸುವಂತಾಗಬೇಕು. ಇದಕ್ಕಾಗಿ ದೃಶ್ಯ ಮತ್ತು ಶ್ರವಣ ಮಾಧ್ಯಮಗಳಲ್ಲಿ ವಚನಗಳು ಮತ್ತು ಕೀರ್ತನೆಗಳು ಲಭಿಸುವಂತೆ ಮಾಡಬೇಕು. ಕನ್ನಡದ ಹೆಚ್ಚೆಚ್ಚು ಕಾವ್ಯಗಳು ಅನ್ಯ ಭಾಷೆಗೆ ತರ್ಜುಮೆ ಆದರೆ ವಿದೇಶಗಳಲ್ಲೂ ಹೆಚ್ಚಿನ ಕನ್ನಡ ಕಾವ್ಯಗಳು ದೊರೆಯುವಂತಾಗುತ್ತವೆ ಎಂದರು.
ಸೃಷ್ಟಿ ಮಾಡಿದೆ. ಅದರಿಂದ ನಾನು ಆಲೋಚನೆ ಮಾಡಿದೆ. ನಮ್ಮ ಬೇಂದ್ರೆಯವರು ಹೇಳ್ತಾರೆ, ನಮ್ಮ ಕನ್ನಡ ಅಂದ್ರೆ ಏನು ಅಂತಂದ್ರೆ ನಲವತ್ತು ವರ್ಷದಿಂದ ವರಕವಿ ದರಾ ಬೇಂದ್ರೆ, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು ಹೇಳಿದರು, ಇದು ಜೈನರ ಕಾವ್ಯದ ಶರಣರ ವಚನದ ದಾಸರ ಹಾಡಿನ ಕನ್ನಡ ನಮ್ದು ಅಂತ ಹೇಳಿ ಮೂರು ಆ ಪರಂಪರೆಯ ಶ್ರೇಣಿಯನ್ನೇ ಕೊಟ್ಟಿದ್ದಾರೆ.